ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತೊಂದು ನೈಸರ್ಗಿಕವಾಗಿ ಸಿಗುವಂಥ ಗಿಡಮೂಲಿಕೆ ಬಗ್ಗೆ, ಅದ್ಭುತವಾದಂಥ ಒಂದು ಗಿಡಮೂಲಿಕೆ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವುದಪ್ಪ ಅಂತಂದರೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪಿನಿಂದ ಹಲವಾರು ಬೆನಿಫಿಟ್ಸ್ಗಳು ಇವೆ. ಭಾಳಷ್ಟು ಜನ ಕೇಳಿರ್ತೀರಿ. ಈಗ ಕೊರೋನಾ ಆದ ನಂತರ, ಕೊರೋನಾ ಪೀರಿಯಡ್ ಮುಗಿದ ಮೇಲೆ ಬಹಳಷ್ಟು ಪಾಪ್ಯುಲಾರಿಟಿಯಲ್ಲಿ ಪಾಪ್ಯುಲಾರಿಟಿಯನ್ನು ಪಡ್ಕೊಂಡಿದೆ ಇದು. ಇದು ಎಲ್ಲ ಸಂಶೋಧನೆಗಳಲ್ಲಿ ಸೂಪರ್ ಫುಡ್ ಅಂತಾನೆ ಸಾಬೀತಾಗಿದೆ. ಅದಕ್ಕಾಗಿ ಇದನ್ನು ಯಾವ ರೀತಿಯಾಗಿ ಸೇವಿಸಬೇಕು ಮತ್ತು ಸ್ವಲ್ಪದ್ರಲ್ಲೇ ಸಾಕಷ್ಟು ಬೆನಿಫಿಟ್ಗಳನ್ನು ಯಾವ ರೀತಿಯಾಗಿ ಪಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಈ ರೀತಿಯಾಗಿ ಬಿಡಿಸಿ ಸ್ವಚ್ಛಂಗಿ ತೊಳೆದು ಹಸಿ ಶುಂಠಿ ಹಾಕಿ ಗ್ರೈಂಡರಲ್ಲಿ ಗ್ರೈಂಡ್ ಮಾಡಿ ಸೋಸ್ಕೊಂಡ್ರೆ ಆಯಿತು. ಸ್ವಲ್ಪ ನೀರು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಲಿಂಬೆಹಣ್ಣನ್ನು ಹಾಕಿದ್ರೆ ಅಂತಂದರೆ ಡ್ರಿಂಕ್ ರೆಡಿ ಆಯಿತು. ಈ ಡ್ರಿಂಕ್ ಇಷ್ಟು ಈಸಿಯಾಗಿ ಇರುತ್ತೆ, ಆದರೆ ಇದರಿಂದ ಸಾಕಷ್ಟು ಬೆನಿಫಿಟ್ಸ್ಗಳಿವೆ. ಇದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ವೆಯ್ಟ್ ಲಾಸ್ ಮಾಡೋರು ಇದನ್ನು ರೂಢಿ ಮಾಡ್ಕೊಳ್ರಿ. ಮೆಟಬಾಲಿಸಮನ್ನು ಹೆಚ್ಚು ಮಾಡೋದ್ರಿಂದ ವೆಯ್ಟ್ ಲಾಸ್ ಆರಾಮಾಗಿ ಆಗತ್ತೆ. ಮಲಬದ್ಧತೆ ಇದ್ದರೆ ಅವ್ರಿಗೂ ಕೂಡ ಕಡಿಮೆ ಆಗತ್ತೆ, ಸರಿ ಹೋಗುತ್ತೆ. ಆಮೇಲೆ ಇದು ಇದರಲ್ಲಿ ಸಿಕ್ಕಾಪಟ್ಟೆ ಸಿ ವಿಟಮಿನ್ ಇರುತ್ತೆ, ಎ ವಿಟಮಿನ್ ಇರುತ್ತೆ, ಆಮೇಲೆ ಇ ವಿಟಮಿನ್ ಇರುತ್ತೆ. ಇದರಿಂದಾಗಿ ಸ್ಕಿನ್ನಿಗೆ, ಹೇರ್ಗೆ, ಹೇರ್ ಫಾಲ್ ಆಗ್ತಿದ್ರೇನು ಕೂಡ ಇದು ತುಂಬ ಚೆನ್ನಾಗಿ ಚೆನ್ನಾಗಿರುವಂಥ ಡ್ರಿಂಕ್. ಯಾಕಪ್ಪ ಅಂತಂದರೆ ರೆಗ್ಯುಲರ್ ಆಗಿ ನೀವು ಸ್ವಲ್ಪ ದಿನ ಸೇವಿಸ್ತಾ ಹೋದ್ರಿ ಅಂತಂದರೆ ಹೇರ್ ಫಾಲ್ ಕೂಡ ಕಡಿಮೆ ಆಗತ್ತೆ. ಕ್ಯಾರೆಟ್ನಲ್ಲಿ ಸಿಗೋಕ್ಕಿಂತ ಜಾಸ್ತಿನೇ ಎ ವಿಟಮಿನ್ ಸಿಗತ್ತೆ. ಒಂದು ಆರೆಂಜ್ನಲ್ಲಿ ಎಷ್ಟು ಸಿ ವಿಟಮಿನ್ ಇರುತ್ತೆ ಅದಕ್ಕಿಂತ ಮೂರು ಪಟ್ಟು ಸಿ ವಿಟಮಿನ್ ಸಿಗತ್ತೆ. ಇಂಥ ಒಂದು ಅದ್ಭುತವಾದಂಥ ಡ್ರಿಂಕನ್ನು ನೀವು ರೂಢಿ ಮಾಡಿಕೊಂಡು, ಮಾರ್ನಿಂಗ್ ಎನರ್ಜಿ ಡ್ರಿಂಕ್ ಆಗಿ, ಎನರ್ಜಿ ಬೂಸ್ಟರ್ ಕೂಡ ಇದೆ. ಹಾಗಾಗಿ ಮಾರ್ನಿಂಗ್ ಎನರ್ಜಿ ಡ್ರಿಂಕ್ ಆಗಿ ಸೇವಿಸ್ರಿ. ಖಾಲಿ ಹೊಟ್ಟೆಲೇ ಸೇವಿಸಿದ್ರಿ ಅಂತಂದರೆ ಇದರಿಂದ ಬೆನಿಫಿಟ್ ಬಹಳಷ್ಟು ಸಿಗ್ತಾವೆ. ಮತ್ತೆ ಸಿಗೋಣ, ಬಾಯ್.